ಸೋಮವಾರದವರೆಗೂ ಸಹ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್. ಅಧೀನ ನ್ಯಾಯಾಲಯ ಅಥವಾ ಕೆಳಹಂತದ ನ್ಯಾಯಾಲಯ ಪ್ರಕ್ರಿಯೆಗೆ ಸೋಮವಾರದವರೆಗೂ ಸಹ ತಡೆ ಇದೆ. ಕೆಳಹಂತದ ನ್ಯಾಯಾಲಯ ಸೋಮವಾರದವರೆಗೂ ಸಹ, ಅಂದ್ರೆ ಹೈಕೋರ್ಟ್ ತೀರ್ಪು ಅಥವಾ ಆದೇಶವನ್ನು ಕೊಡುವ ತನಕವೂ ಸಹ ಅಧೀನ ನ್ಯಾಯಾಲಯ ಅಥವಾ ಕೆಳಹಂತದ ನ್ಯಾಯಾಲಯ ತನ್ನ ಪ್ರಕ್ರಿಯೆಯನ್ನ ಘೋಷಣೆ ಮಾಡೋ ಹಾಗೆ ಇಲ್ಲ. ಸೋಮವಾರದವರೆಗೂ ಸಹ ಸಿಎಂ ಸಿದ್ದರಾಮಯ್ಯನವರು ಬಿಗ್ ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ. ಇವತ್ತು ಆಕ್ಚುಲಿ ಎಲ್ಲರೂ ಏನ್ ಅನ್ಕೊಂಡಿದ್ರು ಅಂದ್ರೆ, ಇವತ್ತೇ ಕಂಪ್ಲೀಟ್ ಆಗಿ ಎಲ್ಲ ವಾದ ಪ್ರತಿವಾದ ಎಲ್ಲವೂ ಸಹ ಆಗ್ಬೋದು, ತೀರ್ಪು ಇವತ್ತೇ ಪ್ರಕಟ ಆಗ್ಬೋದು ಅಥವಾ ಕಾಯ್ದಿರಿಸಬಹುದು ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯ ವಿಚಾರಣೆ ಇನ್ನೂ ಬಾಕಿ ಇದೆ. ಅವರ ಪರ ವಕೀಲರು ನ್ಯಾಯಾಲಯದಲ್ಲಿ ಅವಕಾಶವನ್ನ ಕೇಳಿದಂತ ಹಿನ್ನೆಲೆಯಲ್ಲಿ ಸೋಮವಾರಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಸೋಮವಾರ ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು ವಾದವನ್ನ ಮಾಡ್ತಾರೆ. ಅದಾದ ಮೇಲೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಆದೇಶ ಹೊರಬೀಳಬಹುದು. ಅಲ್ಲಿಯವರೆಗೆ ಕೆಳಹಂತದ ನ್ಯಾಯಾಲಯದ ಪ್ರಕ್ರಿಯೆಗೆ ತಡೆ ಇರುತ್ತೆ. ಸಿದ್ದರಾಮಯ್ಯನವರಿಗೆ ಇದು ಬಿಗ್ ರಿಲೀಫ್. ಕೆಳಹಂತದ ನ್ಯಾಯಾಲಯ ಈ ಪ್ರಕ್ರಿಯೆಗೆ ತಡೆ ಕೊಟ್ಟ ಮೀನ್ ಕೆಳಹಂತದ ನ್ಯಾಯಾಲಯಕ್ಕೆ ಪ್ರಕ್ರಿಯೆಗೆ ತಡೆ ಇರುತ್ತೆ. ಯಾಕಂದ್ರೆ ಹೈಕೋರ್ಟ್ ತೀರ್ಪು ಬರುವ ತನಕ ತನ್ನ ಒಂದು ಆದೇಶವನ್ನ ಪ್ರಕಟ ಮಾಡೋ ಹಾಗಿಲ್ಲ ಅಂತ ಕೋರ್ಟ್ ಹೈಕೋರ್ಟ್ ಹೇಳಿರುವಂತಹ ಹಿನ್ನೆಲೆಯಲ್ಲಿ ಕೆಳ ನ್ಯಾಯಾಲಯದ ಪ್ರಕ್ರಿಯೆಗೆ ಸೋಮವಾರದವರೆಗೂ ಸಹ ತಡೆ ಇದೆ. ಓಕೆ, ಸೊ ರಾಜ್ಯಪಾಲರು ಕೊಟ್ಟಂತ Prosecution ಅನ್ನ ಪ್ರಶ್ನಿಸಿ ಸಿದ್ದರಾಮಯ್ಯನವರು ಸಲ್ಲಿಸಿದ್ದಂತ ರಿಟ್ ಅರ್ಜಿಯ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಿತು. ಏಕಸದಸ್ಯ ಪೀಠ ವಿಚಾರಣೆಯನ್ನ ನಡೆಸಿದಂತ ಹೈಕೋರ್ಟ್ ಈಗ ವಿಚಾರಣೆಯನ್ನ ಸೋಮವಾರಕ್ಕೆ ಮುಂದೂಡಿದೆ. ಒಂದು ಕಡೆ ಅಭಿಷೇಕ್ ಮನು ಸಿಂಘ್ವಿ ಸಿದ್ದರಾಮಯ್ಯನವರ ಪರ ವಕೀಲರು ಸುದೀರ್ಘವಾಗಿ ವಾದ ಮಂಡಿಸಿದರು. ಈ ಹಿಂದೆ ಈ ಹಿಂದಿನ ಎರಡು ದಿನಗಳ ಕಾಲದ ವಿಚಾರಣೆಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರು ಸುದೀರ್ಘವಾಗಿ ವಾದ ಮಂಡಿಸಿದ್ರು. ಅದಾದ ಮೇಲೆ ರಾಜ್ಯಪಾಲರ ಪರ ವಕೀಲರಾದಂಥ ತುಷಾರ್ ಮೆಹ್ತಾ ಅವರು ವಾದವನ್ನ ಮಾಡಿದ್ರು. ಇವತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೂ ಸಹ ವಿಚಾರಣೆ ಶುರುವಾಯಿತು. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ವಾದವನ್ನು ಆಲಿಸಿದಂಥ ನ್ಯಾಯಮೂರ್ತಿಗಳು ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಸೋಮವಾರಕ್ಕೆ ಕೋರ್ಟ್ನ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು ಸೋಮವಾರ ತಮ್ಮ ವಾದವನ್ನ ಮಾಡ್ತಾರೆ.
ಇಲ್ಲಿ ಮೂರು ಜನ ದೂರುದಾರರಿದ್ದಾರೆ. ಒಬ್ರು ಟಿ ಜೆ ಅಬ್ರಹಾಂ, ಇನ್ನೊಬ್ರು ಪ್ರದೀಪ್, ಇನ್ನೊಬ್ರು ಸ್ನೇಹಮಯಿ ಕೃಷ್ಣ. ಪ್ರದೀಪ್ ಪರ ವಕೀಲರು ಮತ್ತು ಟಿ ಜೆ ಅಬ್ರಹಾಂ ಪರ ವಕೀಲರು ಇಬ್ಬರು ಸಹ ತಮ್ಮ ವಾದವನ್ನ ಮುಂದಿಟ್ಟಿದ್ದಾಗಿದೆ. ಟಿ ಜೆ ಅಬ್ರಹಾಂ ಪರ ವಕೀಲರಾದಂಥ ರಂಗನಾಥ್ ರೆಡ್ಡಿ ಅವರು ಸಾಕಷ್ಟು ಅಂಶಗಳನ್ನ ಕೋರ್ಟ್ ಮಾಡಿ ತಮ್ಮ ವಿಚಾರಣೆಯನ್ನ ಮುಂದಿಟ್ಟಿದ್ದಾರೆ, ತಮ್ಮ ವಾದವನ್ನ ಮುಂದಿಟ್ಟಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು ಮಾತ್ರ ಇನ್ನೂ ವಾದ ಮಾಡಿಲ್ಲ. ಅವಕಾಶ ಕೇಳಿದಂಥ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಎರಡು ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಅಷ್ಟೇ ಅಲ್ಲ, ಈಗ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಏನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ವಿಚಾರಣೆ ನಡೀತಾ ಇದೆ, ಒಂದು ವೇಳೆ ಏನಾದರೂ ಈ ಹೈಕೋರ್ಟ್ ತನ್ನ ಆದೇಶವನ್ನು ಪ್ರಕಟ ಮಾಡಿಬಿಟ್ಟರೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲೂ ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಬೀಳಬಹುದು. ಆದರೆ ಹೈಕೋರ್ಟ್ ಆ ಕೆಳಹಂತದ ನ್ಯಾಯಾಲಯದ ಪ್ರಕ್ರಿಯೆಗೆ ಸದ್ಯಕ್ಕೆ ತಡೆ ಕೊಟ್ಟಿದೆ ಮತ್ತು ರಾಜ್ಯಪಾಲರ Prosecution ಆದೇಶಕ್ಕೂ ಸಹ ತಡೆಯಾಜ್ಞೆಯನ್ನು ವಿಧಿಸಿರುವಂಥದ್ದು ತಾತ್ಕಾಲಿಕವಾಗಿ. ಹೀಗಾಗಿಯೇ ಹೈಕೋರ್ಟ್ ತೀರ್ಪು ಹೊರಗಡೆ ಬರುವವರೆಗೂ ಸಹ, ಪೂರ್ಣ ಸಂಪೂರ್ಣ ತೀರ್ಪು ಹೊರಗಡೆ ಬರುವ ತನಕವೂ ಸಹ ಕೆಳಹಂತದ ನ್ಯಾಯಾಲಯ ತನ್ನ ಆದೇಶವನ್ನು ಪ್ರಕಟ ಮಾಡೋದಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವರು ಮತ್ತೆ ಇನ್ನೊಂದು ಎರಡು ದಿನಗಳ ಕಾಲ, ಮೊನ್ನೆ ಎರಡು ದಿನಗಳ ಅವಕಾಶವನ್ನು ಪಡ್ಕೊಂಡ್ರೆ ಈಗ ಮತ್ತೆ ಎರಡು ದಿನಗಳ ಕಾಲ ರಿಲೀಫ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಸೋಮವಾರ ಎರಡನೇ ತಾರೀಕು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಯಥಾ ಪ್ರಕಾರ ನ್ಯಾಯಮೂರ್ತಿಗಳು ವಿಚಾರಣೆಯನ್ನ ಶುರು ಮಾಡ್ತಾರೆ. ಆವಾಗ ಸ್ನೇಹಮಯಿ ಕೃಷ್ಣ ಪರ ವಕೀಲರು ತಮ್ಮ ವಾದವನ್ನ ಶುರು ಮಾಡ್ತಾರೆ. ಅದಾದ ಮೇಲೆ ತಮ್ಮ ವಾದವನ್ನು ಮಂಡಿಸಿದ ನಂತರ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಆದೇಶ ಹೈಕೋರ್ಟ್ ಕಡೆಯಿಂದ ಹೊರಬೀಳುತ್ತೆ.